ಫ್ರೆಂಡ್ಸ್, ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು ಒಬ್ಬ ಮಹಿಳೆಗೆ ಪತಿಯ ನಿಧನದ ನಂತರ ಬರುವಂಥ ವೃತ್ತಿ, ಜಾಬ್, ಆ ವಿಷಯದ ಮೇಲೆ ಆ ಒಂದು ಜಾತಕದ ವಿಶ್ಲೇಷಣೆ ಇವತ್ತು ಮಾಡೋಣ. ಅಥವಾ ಯಾಕೆ ಹಿಂಗಾಯಿತು ಅನ್ನೋದ್ರ ಮೇಲೆ ವಿಶ್ಲೇಷಣೆ ಮಾಡೋಣ. ಎಲ್ಲದಕ್ಕಿಂತ ಮುಂಚೆ ಈ ವಿಶ್ಲೇಷಣೆ ಪತಿಯಿಂದ ಬಂದಿರುವಂತಹ ಜಾಬಿನ ಬಗ್ಗೆ ವಿನಃ ಪತಿಯ ಸಾವಿನ ಬಗ್ಗೆ ಅಲ್ಲ. ಯಾಕಂದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಸಾವನ್ನು ಮುಂಚಿತವಾಗಿ ನಾವು ತಿಳ್ಕೊಳ್ಳುವಂತಹ ಯಾವುದೇ ಒಂದು ಕ್ರೈಟೀರಿಯಾ ಜ್ಯೋತಿಷ್ಶಾಸ್ತ್ರದಲ್ಲಿ ಇಲ್ಲ. ಇದು ಓನ್ಲಿ ರಿಸರ್ಚ್ ವರ್ಕ್ ಥರ ನೀವು ಯೂಸ್ ಮಾಡ್ಕೋಬೋದು. ಆದರೆ ಜಗತ್ತಲ್ಲಿ ಒಬ್ಬ ವ್ಯಕ್ತಿಯ ಸಾವಿನ ಸಮಯ ಮತ್ತು ದಿನಾಂಕವನ್ನು ತೆಗೆಯುವಂತಹ ಜ್ಯೋತಿಷ್ಶಾಸ್ತ್ರಜ್ಞ ಹುಟ್ಟಿಲ್ಲ, ಮುಂದೆಯೂ ಹುಟ್ಟೋದಿಲ್ಲ. ಇದು ಕಾಲ ನಿರ್ಣಯದ ಅಂಡರ್ ಬರುತ್ತೆ ಮಿತ್ರ, ಯಮರಾಜನ ಕೈಯಲ್ಲಿರುತ್ತೆ ಇದು. ಹೀಗಾಗಿ ಓನ್ಲಿ ಆ ಮಹಿಳೆಗೆ ತನ್ನ ಗಂಡನಿಂದ ಜಾಬ್ ಯಾಕೆ ಬಂತು, ಅದು ಜಾತಕದಲ್ಲಿ ಬರೆದಿತ್ತ, ಏನು ಎತ್ತ, ಇದೆಲ್ಲ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಮಹಿಳೆಯ ದಿನಾಂಕ, ಜನ್ಮ ದಿನಾಂಕ ಮತ್ತು ಸಮಯ ನೋಟ್ ಮಾಡ್ಕೊಳ್ಳಿ. ಮೂವತ್ತು ಹನ್ನೆರಡು nineteen ninety five, thirty twelve nineteen ninety five, ಹತ್ತೊಂಬತ್ತು ಐವತ್ತು ಸಾಯಂಕಾಲ. ಹತ್ತೊಂಬತ್ತು ಐವತ್ತು ಅಂದರೆ ಏಳು ಐವತ್ತು ರಾತ್ರಿ ಸಾಯಂಕಾಲ. ಇದರ ಪ್ರಕಾರ ಲಗ್ನ ಜಾತಕ ಓಪನ್ ಮಾಡಿದಾಗ ಕರ್ಕ ಲಗ್ನ ಬರುತ್ತೆ. ಮೂರನೇ ಮನೆಯಲ್ಲಿ ರಾಹು, ಆರನೇ ಮನೆಯಲ್ಲಿ ಗುರು ಸೂರ್ಯ ಮಂಗಳಯುತಿ, ಏಳನೇ ಮನೆಯಲ್ಲಿ ಬುಧ ಮತ್ತು ಶುಕ್ರಯುತಿ, ಎಂಟನೇ ಮನೆಯಲ್ಲಿ ಶನಿ, ಒಂಬತ್ತನೇ ಮನೆಯಲ್ಲಿ ಕೇತು, ಹತ್ತನೇ ಮನೆಯಲ್ಲಿ ಲಗ್ನೇಶ ಚಂದ್ರಮ ಬಂದು ಕೂತ್ಕೊಂಡಿದ್ದಾನೆ. ಫಸ್ಟ್ ಥಿಂಗ್, ಈ ಮಹಿಳೆ ಈ ಮಹಿಳೆಯ ಪತಿ ತೀರ್ಕೊಳ್ತಾರೆ. ಅವರ ಜಾಬು ಅನುಕಂಪದ ಮೇರೆಗೆ ಇವರಿಗೆ ಬರೋದಿದೆ, ಇನ್ನು ಬಂದಿಲ್ಲ, ಬರುವುದಿದೆ, ಬರುತ್ತೆ. ಓಕೆ, ಹಾಗಾದರೆ ಏನಿದೆ ಈ ಜಾತಕದಲ್ಲಿ, ಯಾಕೆ ಹಿಂಗಾಯಿತು ಅಂದರೆ, ಏಳನೇ ಮನೆಯ ಸ್ವಾಮಿ ನೋಡಿ, ಏಳನೇ ಮನೆಯ ಸ್ವಾಮಿ ಶನಿ ಬಂದ್ಬಿಟ್ಟು ಎಂಟನೇ ಮನೆಯಲ್ಲಿದ್ದಾನೆ. ಈ ಏಳು ಎಂಟು ಮನೆ ಏನಾಗ್ತದೆ ಅಂದರೆ, ಏಳನೇ ಮನೆ ನಮ್ಮ ಲೈಫ್ ಪಾರ್ಟ್ನರ್ಗೆ ಸಂಬಂಧಪಟ್ಟ ಮನೆ, ಬಿಸ್ನೆಸ್ ಪಾರ್ಟ್ನರ್ಗೆ ಸಂಬಂಧಪಟ್ಟ ಮನೆ, ಗಂಡಗೆ ಗಂಡನಿಗೆ ಸಂಬಂಧಪಟ್ಟ ಮನೆ. ಅದರ ಮನೆಯ ಸ್ವಾಮಿ ಯಾರು? ಶನಿ ಇದ್ದಾನೆ. ಶನಿ ಬಂದ್ಬಿಟ್ಟು ಎಂಟನೇ ಮನೇಲಿ ಬಂದಿದ್ದಾನೆ, ಹೌಸ್ ಆಫ್ ಡೆತ್ತಲ್ಲಿ. ಓಕೆ, ಸೊ ಎಲ್ರದ್ದು ಜಾತಕದಲ್ಲಿ, ಯಾರ್ಯಾರ ಜಾತಕದಲ್ಲಿ ಏಳನೇ ಮನೆಯ ಸ್ವಾಮಿ ಎಂಟನೇ ಮನೇಲಿದ್ದಾನೆ, ಎಲ್ರಿಗೂ ಅವರವರ ಸ್ಪೌಸ್ ತೀರ್ಕೋತಾರೆ ಅಂತ ಏನು ರೂಲ್ಸ್ ಇಲ್ಲ. ಓಕೆ, ಇಲ್ಲಿ ಮೇನ್ ನಾವು ನೋಡಬೇಕಾಗಿರೋದು ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಭವಾದ್ಭವಂ ಅಂತ ಒಂದು ಕಾನ್ಸೆಪ್ಟ್ ಇದೆ. ಈ ಭವಾದ್ಭವಂ ಕಾನ್ಸೆಪ್ಟ್ ಪ್ರಕಾರ ಎಂಟನೇ ಮನೆ ಏಳನೇ ಮನೆಗೆ ಎರಡನೇ ಮನೆ ಆಗುತ್ತೆ. ಎಂಟನೇ ಮನೆ ಏಳನೇ ಮನೆಯಿಂದ ಎರಡನೇ ಮನೆ, ಎರಡನೇ ಮನೆ ಅಂದರೆ ಲಾಭ, ಧನ, ಲಾಭಸ್ಥಾನ. ಓಕೆ, ಇಲ್ಲಿ ಏಳನೇ ಮನೆ ಸ್ವಾಮಿ ಬತ್ತು ಎಂಟನೇ ಮನೆಯಲ್ಲಿದ್ದಾಗ ಗಂಡನಿಂದ ಲಾಭ ಅಥವಾ ಇನ್ಲಾಸ್, ಬೀಗರಿಂದ ಲಾಭ, ಅತ್ತೆ ಮಾವನಿಂದ ಲಾಭ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಬಟ್ ಈ ಮಹಿಳೆ ಜಾತಕದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಮಾಡಿಸಿಬಿಟ್ಟು ಒಂದು ಲಾಭ ತಂದು ಕೊಟ್ಟುಬಿಟ್ಟಿದ್ದಾನೆ ಶನಿ. ಏನು, ಪತಿಯ ನಿಧನ ಆಗುತ್ತೆ, ಪತಿಯ ನಿಧನದ ನಂತರ ಇವರಿಗೆ ಜಾಬ್ ಬರುವಂಥ ಚಾನ್ಸಸ್ಸು, ಆ ರೀತಿಯಾದ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾನೆ ಶನಿ. ಓಕೆ, ಯಾಕಂದರೆ ಗ್ರಹಗಳು ತಮ್ಮ ಫಲ ಕೊಟ್ಟೆ ಕೊಡ್ತವೆ, ಪ್ರಾಮಿಸ್ ಏನು ಮಾಡಿರ್ತವೆ ಅದು ನಿಮಗೆ ಕೊಟ್ಟೆ ಕೊಡ್ತವೆ. ನಿಮಗೆ ಗಂಡನಿಂದ ಲಾಭ, ಬೀಗರಿಂದ ಲಾಭ ಅಂದರೆ ನಾನು ಮಾಡಿಕೊಡ್ತೀನಮ್ಮ ಅಂತ. ಅದು ಯಾವ ರೂಪದ ಮುಖಾಂತರ, ಯಾವ ವೇಯಿಂದ ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನ ಜಾತಕದಲ್ಲಿ ಈ ರೀತಿ ಪ್ರಾಮಿಸಿಂಗ್ ಇದೆ ಅಂದರೆ ನಾನು ಖಂಡಿತವಾಗೂ ನಾನು ಮಾಡಿಕೊಡ್ತೀನಿ, ಅದು ನನ್ನ ಜವಾಬ್ದಾರಿ ಹೇಳ್ತಾನೆ ಶನಿ. Okay, but the way he did is a very tragedy ಅಂತ ಹೇಳ್ಬೋದು ಅದು. ಓಕೆ, ಈ ಮಹಿಳೆ ಜಾತಕದಲ್ಲಿ ಏಳನೇ ಮನೆ ಸ್ವಾಮಿ ಎಂಟನೇ ಮನೆಯಲ್ಲಿದ್ದಾಗ ಗಂಡನಿಂದ ಲಾಭ ಅಂತ ಅರ್ಥ. ಓಕೆ, ಇದು ಒಂದು. ಈ ಮಹಿಳೆಗೆ ಜಾಬ್ ಮಾಡುವಂತಹ ಜಾತಕದಲ್ಲಿ ಏನಾದರೂ ಕಾಂಬಿನೇಷನ್ ಇದೆಯಾ? ಒಂದನೇ ಮನೆಯಲ್ಲಿ ಲಗ್ನೇಶ ಬಂದು ಹತ್ತನೇ ಮನೆಯಲ್ಲಿ ಕೂತಿದ್ದಾನೆ. ಲಗ್ನೇಶ ಅಂದರೆ ಮೇನ್ ಮೇನ್ ನಮ್ಮದು ಜಾತಕದಲ್ಲಿ ಮೇನ್. ಓಕೆ, ಅದು ಬಂದು ಹತ್ತನೇ ಮನೆಯಲ್ಲಿ ಕರಿಯರು, ಜಾಬು, ವರ್ಕ್ ಫೀಲ್ಡ್ಗೆ ಸಂಬಂಧಪಟ್ಟ ಮನೆ ಹತ್ತನೇ ಮನೆ. ಅಲ್ಲಿ ಒಂದನೇ ಮನೆಯ ಸ್ವಾಮಿ ಬಂದ್ಬಿಟ್ಟು ಹತ್ತನೇ ಮನೆಯಲ್ಲಿ ಬಂದಾಗ ಮಹಿಳೆ ಅಥವಾ ವ್ಯಕ್ತಿ ಏನಿದ್ದಾನೆ ಜಾಬಲ್ಲಿರ್ತಾನೆ, ಏನಾದರೂ ಒಂದು ವೃತ್ತಿಪರವಾಗಿ ಕೆಲಸ ಮಾಡ್ತಾ ಇರ್ತಾರೆ, ಸಮಾಜದಲ್ಲಿರ್ತಾರೆ, ಒಂದು ಹೊರಗಡೆ ಪಬ್ಲಿಕ್ಕಲ್ಲಿರ್ತಾರೆ ಅಂತ ಅರ್ಥ. ಓಕೆ, ಅದು ಕೂಡ ಪ್ರಾಮಿಸಿಂಗ್ ಇದೆ. ಹತ್ತನೇ ಮನೆಯ ಸ್ವಾಮಿ ಮಂಗಳ ಬಂದ್ಬಿಟ್ಟು ಆರನೇ ಮನೇಲಿದ್ದಾನೆ. ಆರನೇ ಮನೆ ಹೌಸ್ ಆಫ್ ಡಿಸೀಸಸ್, ಜುಡಿಷಿಯರಿ ಅಂದರೆ ಕೋರ್ಟು ಕಚೇರಿ ಮತ್ತು ಸಾಲ, ಡೆಪ್ಟು ಮತ್ತು ದಿನನಿತ್ಯದ ಡೇ ಟು ಡೇ ಲೈಫಲ್ಲಿ ನಾವು ಮಾಡುವಂಥ ಪ್ರತಿನಿತ್ಯದ ಕೆಲಸ ಕಾರ್ಯಗಳಿಗೂ ಕೂಡ ಆರನೇ ಮನೆ ಸಂಬಂಧ. ಯಾವಾಗ ಹತ್ತನೇ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿ ಅಥವಾ ಆರನೇ ಮನೆಯ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದಾಗ ವ್ಯಕ್ತಿ ಕಂಟಿನ್ಯೂಸ್ ಆಗಿ ಏನಾದರೂ ಏನಾದರೂ ಒಂದು ವೃತ್ತಿಪರವಾಗಿ ಕೆಲಸ ಮಾಡ್ತಾ ಇರ್ತಾನೆ, ಪ್ರತಿನಿತ್ಯ ಹಾಗೆ ಖಾಲಿ ಕೂತ್ಕೊಳ್ಳೋದಿಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾನೆ ಅಂತ ಅರ್ಥ ಅರ್ಥ ಓಕೆ, ಸೊ ನವಾಂಶ ಕುಂಡ್ಲಿಗೆ ಬನ್ನಿ. ನವಾಂಶ ಜಾತಕದಲ್ಲಿ ಏಳನೇ ಮನೆಯಲ್ಲಿ ಕೇತು ಇದ್ದಾನೆ ಮಿತ್ರರೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನವಾಂಶದಲ್ಲಿ ಕೇತು ಸೆವೆಂತ್ ಹೌಸಾಗಿ ಬಂದಾಗ ಕೆಲವು ಸರಿ ಡಿವೋರ್ಸ್ ಆಗುವಂಥದ್ದು, ಕೆಲವು ಸಾರಿ ಗಂಡ ಹೆಂಡತಿ ದೂರ ಆಗುವಂಥದ್ದು. ಯಾಕಂದರೆ Ketu is a planet of separation, Ketu is a planet of tearing, ಹರಿದು ಎರಡು ಭಾಗ ಮಾಡೋದು ಕೇತು.
ಯಾವ ವಸ್ತುವಿನ ಮೇಲೆ ನಿಮಗೆ ಮೋಹ ಮಾಯ ಇರುತ್ತೆ ಆ ವಸ್ತುವಿನಿಂದ ದೂರ ಮಾಡುತ್ತೆ ಕೇತು ನಿಮಗೆ. ಕೇತು ಯಾವ ಮನೆಯಲ್ಲಿ ಬರ್ತಾನೆ ಆ ಮನೆಗೆ ಸಂಬಂಧಪಟ್ಟ ಕ್ಯಾರೆಕ್ಟರಿಸ್ಟಿಕ್ಸ್, ಗುಣಧರ್ಮಗಳು ಮತ್ತು ವಿಷಯ ವಸ್ತುಗಳಿಂದ ದೂರ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಕೇತು ಒಂದನೇ ಮನೆಯಲ್ಲಿ ಬಂದ ಅಂದರೆ ನಿಮ್ಮದು ಮೈಂಡ್ ಬ್ಲ್ಯಾಂಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಏನೂ ವಿಚಾರಗಳೇ ಬರಲ್ಲ ಕೆಲವು ಸಾರಿ, ಕೆಲವು ಸಾರಿ ಏನು ಏನು ಥಿಂಕಿಂಗ್ ಬರಲ್ಲ, ಬ್ಲ್ಯಾಂಕ್, ಕಂಪ್ಲೀಟ್ಲಿ ಬ್ಲ್ಯಾಂಕ್. ಐದನೇ ಮನೆಯಲ್ಲಿ ಕೇತು ಬಂದರೆ ಮಹಿಳೆಗೆ ಸಂತಾನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಎದುರಾಗ್ತವೆ. ಸೊ ಇಲ್ಲಿ ಮಹಿಳೆಗೆ ನವಾಂಶ ಕುಂಡ್ಲಿ ಅಂದರೆ ಆಫ್ಟರ್ ಮ್ಯಾರೇಜ್ ಬರುವಂತಹ ಆ್ಯಕ್ಟಿವೇಶನ್ಗೆ ಬರುವಂತಹ ಜಾತಕ. ಅದರಲ್ಲಿ ಏಳನೇ ಮನೆಯಲ್ಲಿ ಕೇತು ಬಂದಾಗ definitely she will she is having a some past life karma regarding his life partner or business partner ಅಂತ ಅನ್ಬೋದು. ಸೊ ಇಲ್ಲಿಯೂ ಕೂಡ ನವಾಂಶದಲ್ಲಿಯೂ ಕೂಡ ಮ್ಯಾರೇಜ್ ಲೈಫ್ ಹಾಳಾಗುವಂಥದ್ದು ಅಥವಾ ಸೆಪರೇಟ್ ಆಗುವಂಥ ಪ್ರಾಮಿಸು ಗ್ರಹಗಳು ಮಾಡಿದ್ದಾವೆ. ದಶಾಂಶಕ್ಕೆ ಬನ್ನಿ. ದಶಾಂಶ ಯಾವಾಗಲೂ ಕೂಡ ಒಬ್ಬ ವ್ಯಕ್ತಿಯ ಕರಿಯರ್ ಲೈಫನ್ನು ಸ್ಟಡಿ ಮಾಡುವಂತಹ ಒಂದು ಹೊರಸ್ಕೋಪ್. ಅದನ್ನು ನೀವು ನೋಡಿದಾಗ ಹತ್ತನೇ ಮನೆಯಲ್ಲಿ ಶುಕ್ರ ಮತ್ತು ರಾಹು ಯುತಿ ಇದೆ ಮಿತ್ರರೆ. ಸೊ ಇಲ್ಲಿ ಏನಾಗುತ್ತೆ, ಒಂದನೇ ಮನೆಯ ಸ್ವಾಮಿ, ಇಲ್ಲೂ ಕೂಡ ದಶಾಂಶ ಒಂದು ಸೆಪರೇಟಾಗಿ ನೀವು ತಗೊಂಡಾಗ ಒಂದನೇ ಮನೆಯ ಸ್ವಾಮಿ ಬಂದ್ಬಿಟ್ಟು ಶುಕ್ರ ಹತ್ತನೇ ಮನೆಯಲ್ಲಿ ಅವನ ಜೊತೆ ರಾಹು ಇದ್ದಾರೆ. ಯಾವಾಗಲೂ ಶುಕ್ರ ರಾಹು ಯುತಿ ಹತ್ತನೇ ಮನೆಯಲ್ಲಿದ್ದಾಗ ಒಂದು ವ್ಯಕ್ತಿ ಜಾಬ್ ಮಾಡುವಂಥ ಚಾನ್ಸಸ್ ಇರುತ್ತೆ ಈ ಮಹಿಳೆ. ಓಕೆ, ಮತ್ತು ಹತ್ತನೇ ಮನೆಯ ಸ್ವಾಮಿ ಶನಿ ಬಂದ್ಬಿಟ್ಟು ಅಗೇನ್ ಆರನೇ ಮನೆಯಲ್ಲಿ ಉಚ್ಚನಾಗಿ ಕೂತಿದ್ದಾನೆ. ಸೊ ಜಾಬ್ ಮಾಡೋದು ಈ ಮಹಿಳೆಗೆ ಹಂಡ್ರೆಡ್ ಪರ್ಸೆಂಟ್ ಜಾತಕದಲ್ಲಿ ಬರೆದಿದೆ. ಆದರೆ ಗ್ರಹಗಳು ಒಂದು ಕೆಟ್ಟ ದಾರಿಯಲ್ಲಿ ಆ ಜಾಬನ್ನು ಆ ಮಹಿಳೆಗೆ ಕೊಡಿಸಿರೋದು. ಯಾಕೆ? ಯಾಕಂದರೆ ಏಳನೇ ಮನೆಯ ಸ್ವಾಮಿ ಎಂಟನೇ ಮನೆಯಲ್ಲಿದ್ದಾನೆ. ಗಂಡನಿಂದ ಲಾಭ, ಬೀಗರಿಂದ ಲಾಭ, ಅತ್ತೆ ಮಾವನಿಂದ ಲಾಭ ಅಂತ ಅರ್ಥ. ಈ ಮಹಿಳೆಯ ಪತಿ ತೀರಿಕೊಂಡ ಡೇಟು ಕೂಡ ನಮ್ಮಲ್ಲಿದೆ, ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತು ಯಾವುದಿತ್ತು? ಸೂರ್ಯ ಮಹಾದಶೆ ಒಳಗಡೆ, ಶನಿ ಅಂತರ್ದಶ ಒಳಗಡೆ, ಕೇತುವಿನ ದಶ, ಅದರೊಳಗಡೆ ರಾಹುವಿನ ಚಿಕ್ಕ ದಶ, ಅದರೊಳಗಡೆ ಆವತ್ತಿನ ದಿನ Ketu. So Ketu has separated the soul ಅಂತ ಅನ್ಬೋದು. ಓಕೆ, ಸೊ ಖಂಡಿತವಾಗೂ ಮುಂಬರೋ ದಿನಗಳು ಚೆನ್ನಾಗಿರ್ತವೆ. ಯಾವಾಗ ಇವರಿಗೆ ಜಾಬ್ ಅನುಕಂಪದ ಮನೆ ಅಲೆಯಲ್ಲಿ ಸಿಗುತ್ತೋ ಇಲ್ವೋ ಅಂತ ಕೇಳಿದರು, ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕೊಟ್ಟಿದ್ದೀನಿ. ಅಕಸ್ಮಾತ್ ಅಲ್ಲಿವರೆಗೂ ಅಲ್ಲದ್ರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸಿಗುತ್ತೆ. ಯಾಕೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗಂತೂ ಆಗೇ ಆಗುತ್ತೆ. ಚಂದ್ರನ ಮಹಾದಶೆ ಸ್ಟಾರ್ಟ್ ಆಗುತ್ತೆ. ಚಂದ್ರ ಎಲ್ಲಿದ್ದಾನೆ? ಚಂದ್ರ ಹತ್ತನೇ ಮನೇಲಿದೆ. ಸ್ವಯಂ ಲಗ್ನೇಶ ಆಗಿಬಿಟ್ಟು ಹತ್ತನೇ ಮನೇಲಿ ಕೂತಿದ್ದಾನೆ. ಖಂಡಿತವಾಗೂ ನಾನು ಇಪ್ಪತ್ತೈದರವರೆಗೂ ಸಮಯ ಕೊಟ್ಟರೂ ಕೂಡ ತಪ್ಪಿದರೆ ಇಪ್ಪತ್ತಾರಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಸ್ಪೆಷಲಿ ಅನುಕಂಪದ ಅಲೆ. ಓಕೆ, ಚಂದ್ರಮ is A ಅನುಕಂಪ, ತಾಯಿ, ಸಿಂಪತಿ.
ಚಂದ್ರಮ is A ವಾತ್ಸಲ್ಯ, ಮಮತೆ, ಈ ವಿಚಾರವಾಗಿ ಜಾಬ್ ಸಿಗುತ್ತಾ ಚಾನ್ಸಸ್ ದಟ್ಟವಾಗಿದೆ ಮಿತ್ರರೆ. ಓಕೆ, ಇದೊಂದು ರಿಸರ್ಚ್ ಇತ್ತು. ಯಾವುದೇ ನಮ್ಮ ಕನ್ಸಲ್ಟೇಷನಲ್ಲಿ ಯಾರಾದರೂ ಬುಕ್ ಮಾಡ್ಕೊಂಡಿದ್ರೆ ಇಷ್ಟು ಡೀಪಾಗಿ ನಾವೇನು ಸ್ಟಡಿ ಮಾಡೋದಿಲ್ಲ. ಅವ್ರೇನು ಪ್ರಶ್ನೆ ಕೇಳಿರ್ತಾರೆ ಅಷ್ಟಕ್ಕೆ ಮಾತ್ರ ನಾವು ಉತ್ತರ ಕೊಡ್ತೀವಿ. ಯಾಕಂದರೆ ಇದು ರಿಸರ್ಚ್ ಅಂದಮೇಲೆ ಸ್ವಲ್ಪ ಡೀಪಾಗಿ ನೋಡ್ತೀವಿ, ಆ ಕಡೆ ಈ ಕಡೆ ಹೆಂಗೆ ಹೆಂಗೆ ಅಂತೇಳಿ. ಸೊ ಇದೊಂದು ರಿಸರ್ಚ್. ಜ್ಯೋತಿಷ್ಶಾಸ್ತ್ರದಲ್ಲಿ ಏನಾದರೂ ಇಚ್ಛೆ ಇದ್ದವರು, ಉತ್ಸುಕತೆ ಇದ್ದವರು ಇದನ್ನು ನೀವು ಸ್ಟಡಿಯಾಗಿ ತೆಗೆದುಕೊಳ್ಬೋದು.